ನಮಸ್ಕಾರ ಎಲ್ಲರಿಗೂ, welcome back to my channel. Time 6:15 ಆಗೈತೆ ನೋಡ್ರಿ. ಸಿದ್ದು ಎದ್ದಾನ. Say good morning.
Good morning.
ನಾನು ಸ್ವಲ್ಪ ಚಹಾ ಕುಡಿಯಾಕತ್ತಿದ್ದೆ. ಬೆಳಿಗ್ಗೆ 4:30ಗೆ ಎದ್ದಿದ್ದೆ. ಎಲ್ಲ ಮಾರ್ನಿಂಗ್ ರುಟೀನ್ ಮುಗೀತು. ಸಿದ್ದೊಂದು ಟಿಫಿನು ರೆಡಿ ಆಗೈತಿ, ಸ್ಕೂಲ್ ಐತಿ ಅವನು. ನನ್ನ ಇದು ಬ್ಯಾಗ್ ರೆಡಿ ಆಗೈತಿ, ಕಿಚನ್ ಎಲ್ಲ ಕ್ಲೀನ್ ಆಗೈತಿ, ಸ್ನಾನ ಪೂಜೆ ಮತ್ತು ಎಲ್ಲ ಲಿಫ್ಟಿಗೆ ಇದಕ್ಕೆ ಬೇಡ.
ಚಾ ಆದ್ಮೇಲೆ.
ಅಚ್ಚ, ಜಸ್ಟ್ ಹಂಗಾರ ಮನ್ಯಾಗ ವ್ಲಾಗ್ ಶುರು ಮಾಡಿದ್ರೆ ಶುರು ಮಾಡಕತ್ತೀವಿ ನೋಡ್ರಿ. ನಾನು ಮತ್ತು ಆಶಾ ಮತ್ತು ಆಂಟಿ ಅಕ್ಕಲಕೋಟೆಗೆ ಹೊಂಟೀವಿ. ಸೊ ಭಾಳ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಹೋಗಕ್ಕೆ ಆಗಿರಲಿಲ್ಲ. ಹೋಗಕ್ಕೆ ಆಗಿರಲಿಲ್ಲ ಅನ್ನೋದಕ್ಕಿಂತ ಒಂದು ನಾವು ದೇವ್ರ ದರ್ಶನ ಪಡಿಬೇಕಾದ್ರೆ ಒಂದು ಯೋಗ ಯೋಗ ಕೂಡಿ ಬರಬೇಕು ಅಂತಾರಲ್ಲ, ಅದು ಕೂಡಿ ಬಂದಿರಲಿಲ್ಲ ಅನ್ಕೋತೀವಿ. ಭಾಳ ದಿನ ಹಂಗೆ ಬರೀ ಮಾತಾಡ್ತಿದ್ವಿ ಮಾತಾಡ್ತಿದ್ವಿ, ಏನೂ ಆಗಿರಲಿಲ್ಲ. ಸೊ ಈಗ ಜಸ್ಟ್ ನಿನ್ನಿಲ್ದ ಮೊನ್ನೆ ನಾವು ಹಂಗೆ ಮಾತಾಡ್ತಾ ಮಾತಾಡ್ತಾ ಪ್ಲ್ಯಾನ್ ಮಾಡಿದ್ವಿ, ಅಚಾನಕ್ಕಾಗಿ ಹೋಗೇ ಬಿಡೋಣ ಅಂತ ಡಿಸೈಡ್ ಮಾಡಿ ಇವತ್ತು ಹೊರಟೀವಿ. ಸೊ ಈಗ 6-7 ಗಂಟೆಗೆ ಬಸ್ ಐತಿ, ನಾವು ಬಸ್ನಾಗ ಹೊಂಟೀವಿ. ನಾನು ಫಸ್ಟ್ ಟೈಮ್ ಹೊಂಟೀನಿ, ಆಶಾನು ಫಸ್ಟ್ ಟೈಮ್ ಹೊಂಟಾಳ. ಆಂಟಿ ಏನೋ ಹೋಗೇ ಹೋಗ್ತಿರ್ತಾರೆ ಅವ್ರು ಪ್ರತಿ ವರ್ಷ. ಸೊ ಹೀಗಾಗಿ ಅವರಿಗೆಲ್ಲ ಆ ಕಡೆದು ಗೊತ್ತೈತಿ ಅಂತ ಅವರು, ನಾನು ಮತ್ತು ಆಂಟಿ ಮತ್ತು ಆಶಾ ಮೂರು ಜನ ಹೊಂಟೀವಿ. ಸಿದ್ದು ಮತ್ತು ಸಿದ್ದು ಅವ್ರ ಪಪ್ಪ ಮನ್ಯಾಗ ಇರ್ತಾರೆ, ಯಾಕಂದರೆ ಸ್ಕೂಲ್ ಐತಿ ಒಂದು. ಆಮೇಲೆ ನಾವು ಮತ್ತೆ ರಾತ್ರಿ ಬಂದಾಗ ಬಿಡ್ತೀವಲ್ಲ, ಹೀಗಾಗಿ ಇವನಿಗೆ ಚೋಲೆ ಮತ್ತು ಏನಪ್ಪ ಅದು ಚಪಾತಿ, ಸ್ನ್ಯಾಕ್ಸ್ ಎಲ್ಲ ಡಬ್ಬ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸಿದ್ದು ಏನು 3 ಗಂಟೆಗೆ ಸ್ಕೂಲಿಂದ ಬರ್ತಾನಲ್ರಿ, ಮುಂದೆ ಅವ್ರ ಪಪ್ಪ ಇದ್ದರೆ ಇದ್ದೇ ಇರ್ತಾನೆ. ನೋಡೋಣ ಇವತ್ತಿನ ದಿನ ಹೆಂಗೆ ಹೋಗ್ಕೋತಿ. ಮತ್ತು ಇವತ್ತು ನಾನಂತೂ ಫುಲ್ ರೆಡಿ ಆಗೀನಿ. ಈಗ ನಮ್ಮ ಮನೆಯವರು ಎದ್ದು ಬಿಟ್ಟು ಬರ್ಬೇಕು ಬಸ್ ಸ್ಟ್ಯಾಂಡಿಗೆ. ಸ್ವಲ್ಪ ಚಹಾ ಕುಡಿದ್ರಾತು ಅಂತ ಚಹಾ ಕುಡಿಯಕತ್ತಿದ್ದೆ. ಚಹಾನು ಬಿಟ್ಟಿನಿ ಆ್ಯಕ್ಚುಲಿ, ಅಂದ್ರೆ ಸ್ವಲ್ಪ ಸ್ವಲ್ಪ ತೊಗೊಂಡು ನೋಡ್ರಿ. ಆದ್ರೆ ಫುಲ್ ಸಕ್ಕರೆ ಅಂತೂ ಕಡಿಮೆ ಮಾಡಿಬಿಟ್ಟೇನಿ, ಶುಗರ್ ಅಂತೂ ಕಡಿಮೆ ಮಾಡೀನಿ. ಆದ್ರೆ ಸ್ವಲ್ಪ ಸಕ್ಕರೆನೂ ತಿನ್ಬೇಕಲ್ರಿ, ಹೀಗಾಗಿ ಸಾಯಂಕಾಲ ಅಂತೂ ಫುಲ್ಲ ಚಹಾ ಬಂದ ಮಾಡಿಬಿಟ್ಟೇನಿ. ಯಾಕಂದ್ರೆ ಮತ್ತೀಗ ಯೋಗ ರೂಟೀನ ಫುಲ್ ನಡ್ದತ್ ನಮ್ಮದು. 15 ದಿನದ್ದು ವರ್ಕೌಟು ನಡ್ದತಿ. ಸೊ ಇವತ್ತು ಗ್ಯಾಪ್ ಆಯ್ತು. ಇಂಚಸ್ ಲಾಸ್ ಮತ್ತು ವೇಟ್ ಲಾಸ್ ಅಂತ 15 ದಿನದ್ದು ವರ್ಕೌಟ್ ಮಾಡಾಕತ್ತೀವಿ. ಸೊ ಅದನ್ನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಂದ್ರೆ ಇನ್ನೊಂದು ಈಗ ಜಸ್ಟ್ ನಾವು ಒಂದು 4-5 ದಿನ ಆಯ್ತು ಶುರು ಮಾಡಿ. ಸೊ ಇನ್ನು ಮುಂದಿನ ವಾರದಾಗ ಅದನ್ನು ಶೇರ್ ಮಾಡ್ಕೋತೀನಿ, ಯಾವ ರೀತಿ ವರ್ಕೌಟ್ ಮಾಡ್ತೀವಿ.
ಜಿಮ್ ಅಂದರೆ ಎಲ್ಲರೂ ಮಾಡ್ತಾರೆ, ಬಟ್ ನಮ್ಮಂಥ ಹೆಣ್ಮಕ್ಳಿಗೆ ಹೌಸ್ ವೈಫು ನಾವು ಯಾವ ರೀತಿ ವರ್ಕೌಟ್ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತು ಯೋಗ ರೂಟೀನ್ ಅಂತೂ ಶೇರ್ ಮಾಡ್ಕೊಂಡಿನಿ. ಅದ್ರ ಜೊತೆ ಜೊತೆಗೆ ನಂದು ಡಯಟ್ ಪ್ಲ್ಯಾನ್ ಅಂತಾರಲ್ಲ, ಯಾವ ರೀತಿ ಎಲ್ಲ ಚೇಂಜಸ್ ಮಾಡ್ಕೊಂಡಿನಿ ಸ್ವಲ್ಪ, ಅದ್ರಾಗ ಭಾಳ ಏನೇ ಇಲ್ಲ. ಸೊ ಅದನ್ನು ಎಲ್ಲ ನಿಮ್ಮ ಜೊತೆಗೆ ಮತ್ತೆ ಯಾವಾಗಾರ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ದಿನ Akkalkot darshan, Swami Samarth ಮಹಾರಾಜರದ ದರ್ಶನ ಹೆಂಗೆಲ್ಲ ಆಗ್ತತಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಅಲ್ಲಿ ಹೋದ್ಮೇಲೆ ಎಷ್ಟೆಷ್ಟು ನನಗೆ ಏನೂ ಗೊತ್ತಿಲ್ಲ, ಅಲ್ಲೇ ವಿಡಿಯೋ ತೆಗಿಯೋಕೆ ಅಲೋಡ್ ಆಯಿತು ಇಲ್ಲೋ ಏನೋ ಅದು ಏನೂ ಗೊತ್ತಿಲ್ಲ ರೀ. ಸೊ ಫಸ್ಟ್ ಟೈಮ್ ಹೊಂಟಿವಲ್ಲ, ಹಂಗೆ ನೋಡ್ತೀನಿ ಎಷ್ಟೆಷ್ಟಾಗತ್ತೋ ನಿಮ್ಮ ಜೊತೆಗೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಸೊ ಈಗ ಬಸ್ ಸ್ಟ್ಯಾಂಡ್ ಹೊರಟಿತ್ತೀನಿ, ಹೊರಡಕ್ಕೆ ರೆಡಿ ಆಗಬೇಕು. ಮತ್ತು ಆಶಾ ಬಂದಮೇಲೆ ಆಶಾನೂ ಭೇಟಿ ಮಾಡಿಸ್ತೀನಿ. ಚಲೋ ಬಾಯ್ ಗುಡ್ಡು. ಹಾಂ, ಅವ್ರ ಪಪ್ಪ ಇದ್ರೆ ಮಾತ್ರ ಇರ್ತಾನೆ ರೀ. ಹಾಂ, ಕಾಡಿಸ್ಬಾರ್ದು ಅವಾಗ. ಹಾಂ, ಇವಾಗ ಅಬ್ಯಾಕಸ್ತೊಂದು ಏನದು ಇದು ನಡ್ದತ್ತಲ್ಲ, ಇವತ್ತು ಕ್ಲಾಸ್ ಇಲ್ಲಲ್ಲ?
ಇಲ್ಲ,
ಹ್ಞೂ
ಮಂಡೇ ಡೈಲಿ ಪ್ರಾಕ್ಟೀಸ್ ಮಾಡೋದು.
ಹಾಂ, ಇವತ್ತು ಕ್ಲಾಸ್ ಇಲ್ಲ. ಮತ್ತು ಇನ್ನು 15 ತಾರೀಕಿಂದ ಡೈಲಿ ಪ್ರಾಕ್ಟೀಸ್ ಐತ್ರಿ, ಡೈಲಿ ಕುತ್ಕೊಳ್ಳಬೇಕು. ಸೊ ನಡೀರಿ. 6:30 ಅಷ್ಟೊತ್ತಿಗೆ ನಾನು ನಮ್ಮನೆಯಿಂದ ಹೊರಟೆ ನೋಡಿರಿ. ಮತ್ತು ಅವರು ಅಲ್ಲಿಂದ ಹೊರಟ್ರು. 7 ಗಂಟೆ ಅಷ್ಟೊತ್ತಿಗೆ ನಾವು ನಮ್ಮ ಮನೆ ಹತ್ತಿರ ವಲ್ಲಭನಗರ ಬಸ್ ಸ್ಟ್ಯಾಂಡ್ ಐತಿ, ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ಕೇಳಿದ ಮೇಲೆ 7 ಗಂಟೆ ಬಸ್ಸು 9 ಗಂಟೆಗೆ ಮಾಡ್ಯಾರ ಅಂತಂದರು. ಟೈಮಿಂಗು ಚೇಂಜ್ ಆಗೈತಿ ಅಂದಮೇಲೆ ನಾವು ಸುಮ್ಮನೆ ಅಲ್ಲೇ 9 ಗಂಟೆ ತನಕ ಟೈಮ್ ವೇಸ್ಟ್ ಮಾಡೋದು ಬೇಡ, ಯಾಕಂದರೆ ಲಾಂಗ್ ಜರ್ನಿ ಆಗ್ತೈತಲ್ರಿ, ಸುಮಾರು ಒಂದು 6.5 ತಾಸು ಆಗ್ತೈತಿ ಬಸ್ನಾಗ ಅಂತ ಹೇಳಿದರು. ಸೊ ಹೀಗಾಗಿ ನಾವು ಅಲ್ಲಿಂದ ಲೋಕಲ್ ಬಸ್ಗೆ ಮತ್ತು ನಾವು ಪುಣಾದ ಮೇನ್ ಬಸ್ ಸ್ಟ್ಯಾಂಡು ಸ್ವಾರ್ಗೇಟಿಗೆ ಬಂದ್ವಿ. ಅಲ್ಲಿಂದ ಸಿಗ್ತಾವು ಅಂತ ಹೇಳಿದರು. ಸೊ ನಾವು ಅಲ್ಲಿಗೆ ಬಂದಮೇಲೆ 8:15 8:20ಕ್ಕೆ ಒಂದು ಬಸ್ ಇತ್ತು. ಸೊ ಅಲ್ಲಿಂದ ನಾವು ಹೊರಟ್ವಿ. ಹೊರಟ ಮೇಲೆ ಸುಮಾರು ಒಂದು 6.5 ತಾಸು ಜರ್ನಿ ಆಗಿತ್ತು. 4 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿಗೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಮತ್ತು ಬೆಳಗ್ಗೆ ನಾವು ಏನು ಬ್ರೇಕ್ಫಾಸ್ಟು ಮಾಡಿದ್ದಿಲ್ಲ ಮನ್ಯಾಗ, ಮತ್ತು ಟೀ ಅಷ್ಟೇ ಕುಡ್ಕೊಂಡು ಹೋಗಿದ್ವಲ್ಲ, ಹೀಗಾಗಿ ಮತ್ತು ಊಟಕ್ಕೆ ಮಧ್ಯಾಹ್ನ ಪುಲಾವು ಮತ್ತು ನಾನು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡಿದ್ದೆ. ಈ ರೀತಿ ಎಲ್ಲ ನಾವು ಜರ್ನಿಯಾಗ ಸ್ವಲ್ಪ ತಿನ್ಕೊತನೇ ಹೋದ್ವಿ. ಯಾಕಂದರೆ ಅಂಟಿನೂ ಸ್ವಲ್ಪ ವಯಸ್ಸಾದರಲ್ರಿ, ಸ್ವಲ್ಪ ಅವರಿಗೆ ಮಧ್ಯೆ ಮಧ್ಯೆ ಏನಾದರೂ ಬೇಕಾಗ್ತತಿ. ಹೀಗಾಗಿ ನಾವು ನೀರು ಮತ್ತು ಸ್ವಲ್ಪ ಸ್ನ್ಯಾಕ್ಸು ತಿಂಡಿ ಈ ರೀತಿ ಎಲ್ಲ ತೊಗೊಂಡೋಗಿದ್ವಿ. 4ರಿಂದ 5 ಗಂಟೆ ತನಕ ಒಳ್ಳೆ ದರ್ಶನ ಆಯಿತು ನಮ್ಗೆ. ಫಸ್ಟ್ ಟೈಮ್ ನೋಡಿದ್ವಲ್ಲ, ಅದು ಭಾಳ ಅಂದ್ರೆ ಖುಷಿ, ಖರೇನ ನಿಜ ಹೇಳ್ಬೇಕಂದ್ರೆ ಭಾಳ ಖುಷಿ ಆಯ್ತು ನನಗೆ. ಮತ್ತು ಇನ್ನೊಂದು ಏನಂದ್ರೆ ನಮ್ಗೆ ಈ ಶುಕ್ರವಾರ ದಿನ ನಮ್ಗೆ ಮಹಾರಾಜರ ದರ್ಶನ ಆಗಬೇಕಿತ್ತು ಅಂತ ನಮ್ಮ ಇದ್ರೊಳಗೆ ಇತ್ತು ನೋಡಿರಿ, ನಸೀಬ್ದೊಳಗೆ. ಸೊ ಹೀಗಾಗಿ ಸಡನ್ನಾಗಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ನನಗೆ ಆಶಾಗ ದರ್ಶನ ಸಿಕ್ತು. ಮತ್ತು ಇದು ಅಂಟಿಯಿಂದ ಸಾಧ್ಯ ಆಯ್ತು ಅಂತ ಹೇಳ್ಬೋದು. ನಾವು ಅವ್ರಿಗೆ ನೀವು ಬರ್ರಿ, ನನಗಂತೂ ಗೊತ್ತಿರಲಿಲ್ಲ, ಅವಳಿಗೂ ಅಷ್ಟು ಗೊತ್ತಿರಲಿಲ್ಲ, ಯಾಕಂದರೆ ನಾವಿಬ್ಬರು ಫಸ್ಟ್ ಟೈಮ್ ಹೊಂಟಿದ್ವಿ. ಸೊ ಆಂಟಿಯಿಂದ ನಾವು ಇವತ್ತು Akkalkot ಸ್ವಾಮಿ ಮಹಾರಾಜರದ ದರ್ಶನ ಸಿಕ್ತು ಅಂತಲೇ ಹೇಳ್ಬೋದು. ಸೊ ವಯಸ್ಸಾದವರು ಇಡೀ ದಿನ ನಮ್ಮ ಜೊತೆಗೆ ಜರ್ನಿ ಮಾಡಿಕೊಂಡು ನಾವು ಅಲ್ಲಿಂದ ಮತ್ತು ವಾಪಸ್ಸು 10 ಗಂಟೆಗೆ ಬಿಟ್ವಿ. ಸೊ ಅಷ್ಟು ಫುಲ್ ಡೇ ಎಲ್ಲ ನಮ್ಮ ಜೊತೆಗೆ ಇದ್ರಲ್ಲ, ಅದು ನನಗೆ ಭಾಳ ಇದು ಅನ್ನಿಸ್ತು. ಮತ್ತು ಒಳಗೆಲ್ಲ ಶೂಟ್ ಮಾಡೋಕೆ ಅಲೌಡ್ ಇರಲಿಲ್ಲ ರೀ, ಹೀಗಾಗಿ ನಾನು ಅಷ್ಟಷ್ಟೇ ಶೂಟ್ ಮಾಡ್ಕೊಂಡೀನಿ. ಮತ್ತು ಇದು ಈಗ ನಾವು ಹೋದವ್ರಿಗೆ ನಾವು ಸ್ಟೇ ಮಾಡೋರಿಗೆಲ್ಲ ಈ ರೀತಿ ಒಂದು ದೊಡ್ಡದು ಲಾಡ್ಜ್ ಅಂತಲೇ ಹೇಳ್ಬೋದು. ದೊಡ್ಡ ರೂಮ್ಗಳು ಮತ್ತು ಎಲ್ಲ ಇದಾವೆ, ಪೇಯಬಲ್ ಎಲ್ಲ ಇವು, ಬಟ್ ಆ ರೀತಿ ಎಲ್ಲ ಅದಾವು. ಮತ್ತು ಊಟ 8 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ರಾತ್ರಿ ಊಟ ಇತ್ತು. ದಿನಾನೂ ಎಷ್ಟು 2 ಟೈಮು ಇಲ್ಲೇ ಪ್ರಸಾದ ಇರುತ್ತೆ, ಮಧ್ಯಾಹ್ನ ಮತ್ತು ರಾತ್ರಿಗೆ. ಸೊ ಹೀಗಾಗಿ ನಾವು ಮಧ್ಯಾಹ್ನ ಅಂತೂ ಸಿಗಲಿಲ್ಲ, ಮತ್ತು ಸಾಯಂಕಾಲ ನಾವು ಮಿಸ್ ಮಾಡಬಾರ್ದು ಅಂತಂದು ಹೇಳಿ. ಆ್ಯಕ್ಚುಲಿ ಅವತ್ತು ಏಕಾದಶಿ ಇತ್ತು. ಮತ್ತು ಏಕಾದಶಿದು ಮತ್ತು ಬಗರು ಮತ್ತು ಶೇಂಗಾದ ಸಾರು ಮತ್ತು ಕಿಚಡಿ, ಬಾಳೆಹಣ್ಣು ಈ ರೀತಿ ಎಲ್ಲ ಪ್ರಸಾದ ಇತ್ತು. ಸೊ ಅದನ್ನು ನಾವು ಮಿಸ್ ಮಾಡಬಾರ್ದು ಅಂತಂದು ಹೇಳಿ ನಾನು ಮೂರು ಜನ ಡಿಸೈಡ್ ಮಾಡಿಕೊಂಡು ಊಟ ಮಾಡೇ ನಾವು ಎಷ್ಟೋ ಲೇಟ್ ಆದರೂ ಆರಾಮಾಗಿ ಊಟ ಮಾಡಿಕೊಂಡು ಬಿಟ್ರಾತು ಅಂತ ಹೇಳಿ ಡಿಸೈಡ್ ಮಾಡಿದ ಮೇಲೆ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಸುಮಾರು 10 ಗಂಟೆಗೆ ಬಿಟ್ವಿ. ಮನೆಗೆ ಬರೋರಾಗ ಬೆಳಿಗ್ಗೆ 6 ಗಂಟೆ ಆಗೈತೆ ನೋಡಿರಿ. ನೀವು ಊಟದ ಹಾಲ್ ನೋಡಿದ್ರೆ ಗೊತ್ತಾಗ್ತೈತಿ ಎಷ್ಟು ನೀಟು ಮತ್ತು ಕ್ಲೀನು ಮತ್ತು ಊಟ ಮಾಡೋ ಪದ್ಧತಿ ಅಲ್ಲಿದು ಎಷ್ಟು ಇಷ್ಟ ಆತಂದ್ರೆ ಖರೆ. ಮತ್ತು ಇನ್ನೊಂದು ಸತಿ ನಿಮ್ಮ ಹೋದಾಗ ನಾನು ಡೀಟೇಲಾಗೆಲ್ಲ ಶೇರ್ ಮಾಡ್ಕೋತೀನಿ ರೀ. ಹಂಗೆ ಒಂದು ಸ್ವಲ್ಪ ಫೋಟೋನೂ ಶೇರ್ ಮಾಡ್ಕೊಳಕತ್ತೀನಿ. ಇದು ರುದ್ರಾಕ್ಷಿಯಿಂದ ಮಾಡಿರುವಂಥ ಒಂದು ಮಹಾರಾಜರದ್ದು ಫೋಟೋ ಇತ್ತು. ಮತ್ತು ಸ್ವಲ್ಪ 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 ನನಗೆ ಎಷ್ಟಾಗತ್ತೆ ಅಷ್ಟು ಶೇರ್ ಮಾಡ್ಕೊಂಡೀನಿ. ಸೊ ಇವತ್ತಿನ ನಿಮ್ಮ Akkalkot darshan vlog ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ. ಮತ್ತು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಒಂದು ಲೈಕ್ ಕೊಡೋದು ಮಾತ್ರ ಖಂಡಿತ ಮರಿಬೇಡ್ರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Thank you.